ಮಿತ್ರರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಸಂತ ಋತು ಚೈತ್ರ ಮಾಸಕ್ಕೆ ಸ್ವಾಗತ. ಭೂಮಿ ತನ್ನ ಪರಿಕ್ರಮಣವನ್ನು ತನ್ನ ಆದಿಯಲ್ಲಿ ಯಾವ ಬಿಂದುವಿನಿಂದ ಪ್ರಾರಂಭಿಸಿ ಅದೇ ಬಿಂದುವನ್ನು ಮತ್ತೆ ಪ್ರವೇಶಿಸಿ ಒಂದು ದಿನವನ್ನು ಭೂಮಿಗೆ ಒಂದು ದಿನವನ್ನು ಮನುಷ್ಯನಿಗೆ ಒಂದು ವರ್ಷವನ್ನು ಪೂರೈಸುತ್ತೋ ಅದೇ ರೀತಿಯಾಗಿ ಒಂದೊಂದು ಯುಗಗಳನ್ನು ಕೂಡ ಕಳೆದುಕೊಂಡು ಬಂದಂತಹ ಈ ಭೂಮಿ ಮತ್ತೆ ತನ್ನ ಹೊಸ ಪರಿಕ್ರಮಣವನ್ನು ಪ್ರಾರಂಭಿಸುವುದಕ್ಕೆ ಅದೇ ಒಂದು ಬಿಂದುವನ್ನು ಪ್ರವೇಶ ಮಾಡಿರುವುದರಿಂದ ಆ ಮೂಲಕ ಹಸಿರಿನ ಒಂದು ಹಸಿರು ಗುಚ್ಛದಿಂದ ಕಂಗೊಳಿಸುವಂತಹ ಈ ಭೂಗೋಳ ಅತ್ಯಂತ ಪ್ರಾಕೃತಿಕ ವಿಸ್ಮಯ ಕೌತುಕ. ಆ ಒಂದು ಕೌತುಕಕ್ಕೆ ತಮಗೆ ಸ್ವಾಗತ. ಮಿತ್ರರೇ, ಈ ಚೈತ್ರ ಮಾಸ ಯಾವ ಯಾವ ರೀತಿಯಾದಂತಹ ಗ್ರಹಸ್ಥಿತಿಯನ್ನು ಹೊಂದಿದೆ ಎಂಬುದಾಗಿ ಚಿಂತಿಸಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು ಈ ಒಂದು ಚೈತ್ರ ಮಾಸದಲ್ಲಿ ಕುಂಭ, ಮೀನ, ಮೇಷರಾಶಿ ಮತ್ತು ವೃಷಭ ರಾಶಿಗಳಲ್ಲೇ ಗ್ರಹದ ಅತ್ಯಂತ ಹೆಚ್ಚಿನ ಒಂದು ಸ್ಥಿತಿತ್ವ ಇರುವಂಥದ್ದು. ಹಾಗೆಯೇ ಕನ್ಯಾದಲ್ಲಿ ಮಾತ್ರ ಕೇತುವಿನ ಒಂದು ಗೋಚರ ಕಾಣುವಂಥದ್ದು. ಅತಿ ಮುಖ್ಯವಾಗಿ ಈ ಚೈತ್ರ ಮಾಸದಲ್ಲಿ ಅನೇಕ ಗ್ರಹಸ್ಥಿತಿಯ ಬದಲಾವಣೆಗಳು. ಬುಧನು ಮೀನರಾಶಿಯನ್ನು ಕುಂಭದಿಂದ, ಕುಜನು ಮೀನರಾಶಿಯನ್ನು ಕುಂಭದಿಂದ, ಹಾಗೆಯೇ ಈ ಮೇ ಮೀನರಾಶಿಯಿಂದ ರವಿಯು ಮೇಷರಾಶಿಯನ್ನು, ಮೇಷರಾಶಿಯಿಂದ ಗುರುವು ವೃಷಭ ರಾಶಿಯನ್ನು ಪ್ರವೇಶಿಸುವ ವಿಶಿಷ್ಟವಾದಂತಹ ಮಾಸ ಈ ಚೈತ್ರ ಮಾಸ. ಇದು ಒಂಬತ್ತನೇ ತಾರೀಕು ಏಪ್ರಿಲ್ನಿಂದ ಎಂಟು ಮೇವರೆಗೆ ಗ್ಯಾಗ್ರಿನ್ ಕ್ಯಾಲೆಂಡರ್ ಪ್ರಕಾರ ಇರ್ತಕ್ಕಂಥ ಚೈತ್ರ ಮಾಸ. ಬನ್ನಿ ಮಿತ್ರರೇ, ಈ ಒಂದು ಗ್ರಹ ಸ್ಥಿತಿಯಿಂದ ನಿಮ್ಮ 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 ರಾಶಿಯಲ್ಲಿ ಯಾವ ವ್ಯತ್ಯಾಸಗಳು ಅಥವಾ ಯಾವ ರೀತಿಯಾದ ಶುಭ ಫಲಗಳಿದೆ ಎಂಬುದ, ಎಂತೆಂತಹ ಶುಭ ಫಲಗಳನ್ನು ನೀವು ಅನುಭವಿಸುವುದಕ್ಕೆ ಸಾಧ್ಯ, ಅದಕ್ಕೆ ಪ್ರತಿಬಂಧಕ ವಿಷಯಗಳೇನು ಎಂಬುದಾಗಿ ಸರಿಯಾಗಿ ವಿಚಾರ ಮಾಡೋಣ. ಮಿತ್ರರೇ, ಈ ವಿಡಿಯೋವನ್ನು ಕೊನೆ ತನಕ ತಪ್ಪದೆ ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕೆಂದರೆ ವಿಡಿಯೋದ ಕೊನೆಯಲ್ಲೂ ಕೂಡ ಅತಿ ಉಪಯುಕ್ತವಾದಂಥ ಅತ್ಯುತ್ತಮವಾದ ಮಾಹಿತಿ ನಿಮಗೆ ಖಂಡಿತವಾಗಿ ಲಭ್ಯ ಇದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಖಂಡಿತವಾಗಿ ಸಂಪೂರ್ಣವಾದ ರೀತಿಯಲ್ಲಿ ಇದನ್ನು ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈ ಒಂದು ನಿರಂತರವಾದಂತಹ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್, ಅತ್ಯುತ್ತಮವಾದ ಸಾಮಾಜಿಕ ಕಾಳಜಿಯನ್ನು ಹೊಂದಿ ಮಾಡ್ತಾ ಇರ್ತಕ್ಕಂತಹ ಈ ಒಂದು ವಿಡಿಯೋಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ಮೂಡಲಿ ಎಂಬ ಆಶಯ ಮೂಡಿಸಲಿ ಎಂಬುವಂಥ ಆಶಯದೊಂದಿಗೆ ಮಾಡುವಂಥ ಈ ವಿಡಿಯೋಗಳು, ಅದೇ ರೀತಿಯಾಗಿ ಸರಿಯಾದ ಮಾರ್ಗದರ್ಶನ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಾವು ಮುಂದಾಗಿದ್ದಕ್ಕೆ ನಿಮ್ಮ ಒಂದು ಸಂಪೂರ್ಣ ಸಹಕಾರ ಇವೆಲ್ಲವೂ ಕೂಡ ನಿಮ್ಮಿಂದ ನಾವು ಬಯಸಿದ್ದೇವೆ. ಮಿತ್ರರೇ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಎಂಬುವಂತಹ ಒಂದು ನಾವು ನಂಬಿದ ಭಗವಂತನಲ್ಲಿ ನಾವು ಪ್ರಾರ್ಥಿಸುತ್ತಾ, ನೀವೆಲ್ಲಿದ್ದೀರೋ, ಎಲ್ಲಿ ಹೇಗಿದ್ದೀರೋ, ಯಾರೋ ಏನೋ ಗೊತ್ತಿಲ್ಲದಿದ್ದರೂ ಕೂಡ ನಿಮಗೆ ಅತ್ಯುತ್ತಮವಾದ ಫಲ ಸಿಗಲಿ ಎನ್ನುವಂಥ ನಮ್ಮ ಆರ್ಷ ಪರಂಪರೆಯ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಒಳ್ಳೆಯ ಮಾಹಿತಿಯನ್ನು ರವಾನೆ ಮಾಡುವ ಒಂದು ಪುಣ್ಯಾಂಶ ಸಂಭೂತರಾಗಿ ನೀವು ನಮಗೂ ಕೂಡ ಸಹಕಾರವನ್ನು ನೀಡ್ತೀರಾ ಎಂದು ಭಾವಿಸ್ತೇವೆ. ಮಿತ್ರರೇ, ನೋಡೋಣ ಈ ಒಂದು ಚೈತ್ರ ಮಾಸದಲ್ಲಿ ನಿಮ್ಮ ರಾಶಿಯ ಫಲ ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ, ಬನ್ನಿ. ಸಿಂಹರಾಶಿ. ಸಿಂಹರಾಶಿ ಅಧಿಪತಿ ರವಿ. ಈ ಒಂದು ಕ್ರೋಧಿನಾಮ ಸಂವತ್ಸರದ ವಸಂತ ಋತುವಿನ ಚೈತ್ರ ಮಾಸದಲ್ಲಿ ರವಿಯು ವಿಶೇಷವಾಗಿ ಉಚ್ಚ ಸ್ಥಾನಕ್ಕೆ ಹೋಗ್ತಾ ಇರುವಂಥದ್ದು ಭಾಗ್ಯದಲ್ಲಿ. ಅತಿ ಉತ್ತಮವಾದ ಆರೋಗ್ಯ, ಪಿತೃವರ್ಗದ ಆಶೀರ್ವಾದ ಬಲ, ಆ ಮೂಲಕವಾಗಿ ಪಿತೃ ಆಸ್ತಿ ಇತ್ಯಾದಿಗಳು, ಹಾಗೆಯೇ ಗೌರ್ಮೆಂಟ್ ಜಾಬ್ ಇತ್ಯಾದಿಗಳು, ಅನೇಕ ವಿಧವಾದಂತಹ ಅತ್ಯುತ್ತಮವಾದ ಫಲ ಈ ಸಿಂಹರಾಶಿಯವರಿಗಿದೆ. ಈ ಚೈತ್ರ ಮಾಸ ನಿಮ್ಮ ಜೀವನದ ಸ್ವರ್ಣಪುಟ ಎಂದರೆ ಏನೂ ತಪ್ಪಾಗಲಿಕ್ಕಿಲ್ಲ. ಆದರೆ ಅದನ್ನು ಎಷ್ಟು ಜನ ಈ ಸಿಂಹರಾಶಿಯವರು ಅನುಭವಿಸೋದಕ್ಕೆ ಸಾಧ್ಯ ಇದೆ? ನಿಮ್ಮ ನಿಮ್ಮ ಜಾತಕ ಮತ್ತು ನಿಮ್ಮ ಕ್ರಿಯೆ ಇದರ ಮೇಲೆ ಅವಲಂಬಿಸಿ ಇದೆ, ನಿಮ್ಮ ಪ್ರಯತ್ನ ಇದರ ಮೇಲೆ ಅವಲಂಬಿಸಿ ಇದೆ. ಆದರೆ ಚೈತ್ರ ಮಾಸ ಅಂತೂ ನಿಮಗೆ ಖಂಡಿತವಾಗಿಯೂ ಅತ್ಯುತ್ತಮವಾದ ಫಲದಾಯಕವಾದಂತಹ ದಿವಸವಾಗಿದೆ, ಮಾಸವಾಗಿದೆ. ಈ ಚೈತ್ರ ಮಾಸ ಎಂತಹ ಮಾಸ ಅಂತಂದರೆ, ಈ ಒಂದು ಹೊಸ ಯುಗದ ಆದಿಯಲ್ಲಿ ಅತಿ ಉತ್ತಮವಾದ ಆಶಾದಾಯಕವಾದಂತಹ ನಿರ್ಣಯವನ್ನು ತೆಗೆದುಕೊಳ್ಳಲಿಕ್ಕೆ, ಅತಿ ನಿಮ್ಮ ಜೀವನದ ಮಹಾ ಯಶಸ್ಸಿನ ಅಡಿಪಾಯವನ್ನು ಹಾಕಿಕೊಡ್ಲಿಕ್ಕೆ ಅತಿ ಉತ್ತಮವಾದಂಥ ಮಾಸ ಈ ಚೈತ್ರ ಮಾಸ. ಅಂದರೆ ನೀವು ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು, ಅಥವಾ ಮನಸ್ಸಿನಲ್ಲಿ ಶಾಂತತೆಯಿಂದ ಸ್ವಂತ ನಿರ್ಧಾರದಿಂದಲೋ, ಅಥವಾ ಅನೇಕ ವಿಧವಾದಂತಹ ನಿರಂತರ ಪ್ರಯತ್ನದಿಂದಲೋ ಉತ್ತಮವಾದ ನಿರ್ಧಾರವನ್ನೊಮ್ಮೆ ತೆಗೆದುಕೊಳ್ಳುತ್ತಿದ್ದರೆ ಇದು ಯಶಸ್ಸಿನ, ನಿಮ್ಮ ಜೀವನದ ಮುಂದಿನ ಯಶಸ್ಸಿನ ಪ್ರಧಾನವಾದ ಮೆಟ್ಟಿಲು ಈ ಚೈತ್ರ ಮಾಸ. ನಿಮ್ಮ ಜೀವನದ ಪರಿವರ್ತನೆಯ ಯುಗವೆಂದೇ ಭಾವಿಸಿ. ಆದರೆ ಒಳ್ಳೆಯ ಫಲ ಬೇಕು ಎನ್ನುವಂಥದ್ದು ನೋಡಿ. ಈ ಮಾತನ್ನು ಹೇಳುವ ಹಿಂದೆ ಒಂದು ವಿಷಯ ಉಂಟು. ಒಬ್ಬ ಕಳ್ಳ ಇದ್ದಾನೆ, ಅವನ ಉದ್ದೇಶ ಕಳ್ಳತನ ಮಾಡುವಂಥದ್ದು. ಇದು ಎಷ್ಟರ ಮಟ್ಟಿಗೆ ಮತ್ತೊಬ್ಬನಿಗೆ ಕೆಡುಕು, ಇವನಿಗೆ ಒಳ್ಳೆಯದು. ಈ ಸತ್ಯ ಸುಳ್ಳು ತಪ್ಪು ಸರಿಯನ್ನು ಭಗವಂತ ಮಾತ್ರ ಲೆಕ್ಕಾಚಾರ ಹಾಕ್ತಾನೆ. ಯಾರೇ ಕೂಡ ಸಿಂಹರಾಶಿಯವರು ಇರ್ಬೋದು, ಬೇರೆ ರಾಶಿಯವರು ಇರ್ಬೋದು, ಯಾರೇ ಆದರೂ ಕೂಡ ಈ ಒಂದು ನಾನು ಮಾಡಿರುವುದು ಸರಿ ಅಂತ ಭಾವಿಸ್ತಾ ಇದ್ದರೆ ಅದು ಅವರ ಪರಮ ಮೂರ್ಖತನವಾಗಬಹುದು. ಭಗವಂತನ ದೃಷ್ಟಿಯಿಂದ ಸರಿಯಾಗಬೇಕದು. ಅದನ್ನು ನಾವು ಲೆಕ್ಕಾಚಾರ ಹಾಕಿದರೆ ತಪ್ಪು. ನಮ್ಮ ಅಕೌಂಟಿಗೆ ದುಡ್ಡು ಜಾಸ್ತಿ ಬಂತು, ನಾನು ಮಾಡಿದ ತುಂಬ ಸರಿ ಅಂತ ಯಾರಾದರೂ ಬೀಗ್ತಾ ಇದ್ದರೆ ಅದರಂತಹ ಪರಮ ಮೂರ್ಖತನ ಜಗತ್ತಿನಲ್ಲಿ ಇನ್ಯಾವುದೂ ಇಲ್ಲ. ಹಾಗಾಗಿ ನಮ್ಮ ಹಿಂದಿನ ಅನುಭವದಲ್ಲೂ ಕೂಡ ಅನೇಕ ವಿಚಾರಗಳು ನಡೆದಿದೆ. ಆ ಒಂದು ನಡೆದ ಘಟನೆಯನ್ನು ಆಧರಿಸಿ ಒಂದೆರಡು ಮಾತನ್ನು ಹೇಳಿ ನಿಮ್ಮ ಭವಿಷ್ಯಕ್ಕೆ ಹೋಗ್ತೇನೆ. ಇದು ಪ್ರತಿಯೊಬ್ಬ ಸಿಂಹರಾಶಿಯವರಿಗೆ ಬೇಕು. ಸಿಂಹರಾಶಿಯವರಲ್ಲಿ ಅತಿಯಾದಂಥ ಪ್ರಭೆ, ಸೂರ್ಯಾಧಿಪತಿ. ಹಾಗಾಗಿ ಆ ಪ್ರಭೆ ಅನ್ನುವಂಥದ್ದು ಸ್ವಾಭಾವಿಕವಾಗಿ ತನ್ನ ಕೆಲಸವನ್ನು ಮಾಡ್ತದೆ. ಅದರ ಜೊತೆಗೆ ನಿಮಗಿರುವ ಸಂಸ್ಕಾರ ಅದು ತನ್ನ ಕೆಲಸವನ್ನು ಮಾಡ್ತಾ ಬರ್ತದೆ. ಒಬ್ಬರಿಗೆ ಮೋಸ ಮಾಡುವಲ್ಲಿ ಅತ್ಯಂತ ಬುದ್ಧಿವಂತಿಕೆ ಉಪಯೋಗಿಸುವಂಥದ್ದು ಕೂಡ ನಿಮ್ಮ ಸಂಸ್ಕಾರಕ್ಕೆ ಬಿಟ್ಟಿದ್ದು. ಆದ್ದರಿಂದ ಈ ಮೋಸವನ್ನೇ ಮಾಡಬೇಕು ಎನ್ನುವಂತಹ ಚಿಂತನೆಯು ಕೂಡ ನಿಮ್ಮ ಸಂಸ್ಕಾರದ ಒಂದು ಪ್ರತಿಬಿಂಬ. ಆ ವ್ಯಕ್ತಿ ನಾನೇ ಆಗಿದ್ದರೂ ಅದು ನನ್ನ ವ್ಯಕ್ತಿತ್ವದ ಪ್ರತಿಬಿಂಬವಾಗ್ತದೆ. ಆದ್ದರಿಂದ ಎಲ್ಲಿ ಯಾವುದೇ ವ್ಯಕ್ತಿಯ ದಿನಚರ್ಯೆ ಇರ್ತದೆಯಲ್ಲ, ಇದನ್ನು ಭಗವಂತ ಲೆಕ್ಕಾಚಾರ ಹಾಕ್ತಾನೆ, ಮನುಷ್ಯನಲ್ಲ. ನಾವೇನೋ ದೊಡ್ಡ ಯಶಸ್ಸನ್ನು ಗಳಿಸಿದೀವಿ ಅಂದ ಅಂದ ತಕ್ಷಣ ಅದು ತಾತ್ಕಾಲಿಕ ಕೂಡ ಆಗಬಹುದು. ಅದೇನು ಶಾಶ್ವತ ಎನ್ನುವಂಥ ಯಾವ ಚಿಂತನೆಯೂ ಇಲ್ಲಿ ಖಂಡಿತವಾಗಿ ಬರಲಿಕ್ಕಿಲ್ಲ. ಆದ್ದರಿಂದ ಯಾರೇ ಕೂಡ ಉತ್ತಮವಾದ ಫಲವನ್ನು ಅನುಭವಿಸುವ ಯೋಗ ಈ ಚೈತ್ರ ಮಾಸ ಕೊಟ್ಟಿದೆ. ಆದರೂ ಕೂಡ ಅದನ್ನು ಉತ್ತಮವಾಗಿ ಬಳಸಿಕೊಳ್ಳುವ ಚಿಂತನೆ ಭಗವಂತನಿಗೆ ಮೆಚ್ಚುವ ರೀತಿ ಇದ್ದಾಗ ಅದು ಉತ್ತಮ ಫಲದ ಇಹ ಜನ್ಮನಿ ಪರಜನ್ಮನಿ. ಯಾಕೆಂದರೆ ಮುಂದಿನ ಜನ್ಮ ಗೊತ್ತಿಲ್ಲ, ಸ್ವರ್ಗ ಇದೆಯೋ ಗೊತ್ತಿಲ್ಲ. ಸರಿ, ಈ ಜನ್ಮದಲ್ಲಾದರೂ ಕೂಡ ಉತ್ತಮವಾದ ಫಲವನ್ನೇ ನಾವು ಅನುಭವಿಸ್ತೇವೆ ಅಂತ ಹೇಳಲಿಕ್ಕೆ ನಮ್ಮ ನಿಸ್ವಾರ್ಥತೆ ಇದ್ದಲ್ಲಿ ಮಾತ್ರ ಅದು ಸಾಧ್ಯ ಆಗ್ತದೆ. ಮಿತ್ರರೇ, ಏನೇ ಆಗಲಿ ಈ ಸಿಂಹರಾಶಿಯವರಿಗೆ ಎಂತಹ ಅದ್ಭುತವಾದ ಅವಕಾಶ ಅಂತೂ ಖಂಡಿತ ಇದೆ, ಅದರಲ್ಲಿ ಯಾವ ಸಂದೇಹ ಕೂಡ ಇಲ್ಲ. ಈ ಸಿಂಹರಾಶಿಯ ಅಧಿಪತಿಯ ಅಂತ ರವಿ ಉಚ್ಚ ಸ್ಥಾನಕ್ಕೆ ಹೋಗ್ತಾ ಇರುವಂಥದ್ದು ಅತ್ಯುತ್ತಮವಾದಂತಹ ಬೆಳವಣಿಗೆಯ ಸಂಕೇತ ಕೂಡ ಹೌದು. ಆರೋಗ್ಯವೂ ಕೂಡ ಅತ್ಯುತ್ತಮವಾಗಿ ಕಂಡು ಬರ್ತದೆ. ಇದಕ್ಕೆ ವ್ಯತಿರಿಕ್ತವಾದ ಫಲವಿದ್ದರೆ ಬೇರೆ ಏನೋ ಕಾರಣ ಇದೆ. ಈ ಜನ್ಮದಲ್ಲಿ ಮಾಡಿದ ನಿಮ್ಮ ಪಾಪ, ಮೋಸ, ವಂಚನೆ, ದಗ ಇತ್ಯಾದಿಗಳಿರ್ಬೋದು, ಅಥವಾ ಬೇರೆಯವರಿಗೆ ಕೆಟ್ಟದನ್ನು ಬಯಸಿದ್ದಿರ್ಬೋದು, ಬೇರೆಯವರ ಏಳ್ಗತಿಯನ್ನು ಸಹಿಸದೇ ಇರುವಂತಹ ಈ ಒಂದು ಅಸೂಯೆ, ಈರ್ಷ್ಯೆ ಇತ್ಯಾದಿಗಳಿರ್ಬೋದು. ಅದು ಯಾವುದೇ ಹೆಸರನ್ನು ಕೊಟ್ಟುಕೊಂಡರೂ ಕೂಡ ಅದು ಕೆಟ್ಟ ಫಲವನ್ನು ಕೊಡ್ತದೆ. ಅದು ನಿಮಗೊಂದೆಲ್ಲ ನಮಗೂ ಕೂಡ ಬರ್ತದೆ. ಭಗವಂತ ಯಾರನ್ನು ಕೂಡ ಬಿಡೋದಿಲ್ಲ, ಪ್ರಕೃತಿಯ ನಿಯಮ ಅದು. ಹಾಗಾಗಿ ಆ ನಿಯಮದಂತೆ ಎಲ್ಲವೂ ಕೂಡ ಚಲಿಸ್ತಾ ಇರುವುದರಿಂದ ಈ ಸಿಂಹರಾಶಿಯವರ ಒಂದು ವೈಯಕ್ತಿಕವಾದಂತಹ ಪ್ರತಿಭೆ ಅಸಾಧಾರಣವಾಗಿತ್ತು. ಸಮಸಪ್ತಕ ಶನಿ ಇರುವುದರಿಂದಾಗಿ ಗಂಡ ಹೆಂಡತಿಯ ಮಧ್ಯದಲ್ಲಿ ಗೊಂದಲಗಳು ಉಂಟಾಗುವಂಥ ಎಲ್ಲ ಲಕ್ಷಣಗಳು ಇದ್ದೇ ಇದೆ. ಆದರೆ ರವಿಯ ಉಚ್ಚಸ್ಥಾನ ಪ್ರವೇಶ ಈ ಒಂದು ಹದಿಮೂರನೇ ತಾರೀಕಿನಂದು ಉಂಟಾಗುವಂಥದ್ದು ನಿಮ್ಮ ವೈಯಕ್ತಿಕ ಪ್ರತಿಭೆಗೆ ಪುರಸ್ಕಾರ ಸಿಗುವಂಥ ಯೋಗ. ನೀವು ಒಳ್ಳೆಯ ಕೆಲಸವನ್ನು ಮಾಡಿದ್ರೆ ಒಳ್ಳೆಯ ಪುರಸ್ಕಾರ ಸಿಕ್ಕೇ ಸಿಗತ್ತೆ. ಹಾಗೆ ಗುರುವು ಕೂಡ ಭಾಗ್ಯದಿಂದ ದಶಮಕ್ಕೆ ಬಂದು ಉದ್ಯೋಗದಲ್ಲಿ ಅತಿ ಉತ್ತಮವಾದಂಥ ಯೋಗವನ್ನು ಕೂಡ ಕೊಡ್ತಾ ಇದ್ದಾನೆ. ಇಂಥ ಒಂದು ಸುಸಂದರ್ಭ ನಿಮ್ಮ ಜೀವನ ಚೈತ್ರ, ಸಾಮಾನ್ಯವಾಗಿ ಜೀವನ ಚೈತ್ರ ಅಂತ ಕರೀತಾರೆ. ಈ ಚೈತ್ರ ಮಾಸ ನಿಮ್ಮ ಜೀವನದ ಚೈತ್ರ ಮಾಸವಾಗತ್ತೆ. ಯಾಕೆಂದರೆ ಈ ಚೈತ್ರ ಮಾಸ ನೋಡಿ ಹಸುರುಗಳಿಂದ ತುಂಬಿಕೊಳ್ತದೆ, ಹೊಸ ಜೀವನವನ್ನು ಕಟ್ಟಿಕೊಳ್ತದೆ ಎಲ್ಲ ಗಿಡ ಮರಗಳು. ಹಾಗೆ ನಿಮ್ಮ ಹೊಸ ಭವಿಷ್ಯತ್ತನ್ನು ಕಟ್ಟಿಕೊಳ್ಳಿಕ್ಕೆ ಅಡಿಪಾಯವಾಗತಕ್ಕಂಥದ್ದೇ ಈ ಒಂದು ಜೀವನ ಚೈತ್ರ. ಈ ಚೈತ್ರ ಮಾಸ ನಿಮಗೆ ಅತ್ಯುತ್ತಮವಾದಂತಹ ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ ಯೋಗ್ಯವಾದಂಥ ಮಾಸ. ಯಾವ ನಿರ್ಣಯಗಳು ನಿಮ್ಮ ಭವಿಷ್ಯತ್ತನ್ನು ಉಜ್ವಲ ಮಾಡಿಕೊಳ್ಳುವಂತಹ ಪ್ರತಿ ಪ್ರಭೆಯನ್ನು ಹೊಂದಿತಾವೋ ಅಂತಹ ಒಂದು ನಿರ್ಧಾರಗಳು ಸೂಕ್ತವಾದ ಸಮಯ ಈ ಸಮಯದಲ್ಲಿ ಅದನ್ನು ತೊಡಗಿಸಿಕೊಳ್ಳುವುದಕ್ಕೆ, ಅಂತಹ ನಿರ್ಧಾರವನ್ನು ತೆಗೆದು ಹೆಜ್ಜೆ ನೀಡುವುದಕ್ಕೆ ಇದಕ್ಕೆ ಶುಭ ಮುಹೂರ್ತ ಅಂತ ಕರಿತೀವಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆಗುವ ಅನೇಕ ಪ್ರಮುಖವಾದಂಥ ಉತ್ತಮ ಉನ್ನತಿಯ ಬದಲಾವಣೆಗಳಿಗೆ ಈ ಚೈತ್ರ ಮಾಸ ಸಾಕ್ಷಿಯಾಗಿ ನಿಮ್ಮ ಜೀವನ ಚೈತ್ರದ ಒಂದು ಸ್ವರ್ಣಪುಟವಾಗಬಲ್ಲದು. ಆದ್ದರಿಂದ ಮಿತ್ರರೇ, ಇಲ್ಲಿ ತಾಯಿ ತಂದೆಯರ ನಮಸ್ಕಾರವನ್ನು ಮಾಡುವಂತಹ ವ್ಯಕ್ತಿಗಳು ಈ ಫಲವನ್ನು ಸುಲಭವಾಗಿ ಪಡೀತಾರೆ. ಕುಲದೇವತೆ ಆರಾಧನೆ, ಗುರು ಹಿರಿಯರ ಆರಾಧನೆಯನ್ನು ಮಾಡ್ತಾ ನಿಸ್ವಾರ್ಥವಾಗಿ ನಿರ್ಮಮಕಾರದಿಂದ ಮಾಡ್ತಾರೆ. ಅವರಿಗೆ ಅತಿ ಉತ್ತಮವಾದ ಫಲವನ್ನು ಖಂಡಿತವಾಗಿಯೂ ಚೈತ್ರ ಮಾಸ ನೀಡುತ್ತೆ. ಯಾರ ಜಾತಕದಿಂದ ಸಮಯ ಸರಿಯಿಲ್ಲ ಎಂಬುದಾಗಿ ನಿರ್ದೇಶಿತವಾಗ್ತದೆಯೋ, ಸಮಸಪ್ತಕ ಶನಿಯಿಂದಿದ್ದ ಇದ್ದರಿಂದ ನಿಮ್ಮ ಶನೈಶ್ಚರನು ಜಾತಕದಲ್ಲಿ ಸರಿ ಇಲ್ಲದೇ ಇದ್ದರೆ ನಿಮಗಿರುವ ಅಹಂಕಾರ, ಅತಿಯಾದ ಅಭಿಮಾನ ಎಲ್ಲವೂ ಕೂಡ ನಿಮ್ಮನ್ನು ಸಂಪೂರ್ಣವಾಗಿ ಪಾತಾಳಕ್ಕೆ ಎತ್ತಿಕೊಂಡು ಒಯ್ಯಬಲ್ಲದು. ಆದರೆ ಗುರುವಿಗೆ ಪ್ರಾಧಾನ್ಯತೆಯನ್ನು ನೀವು ಕೊಡ್ತಾ ಬಂದರೆ, ನಿಮ್ಮಲ್ಲಿ ಸಂಸ್ಕಾರಕ್ಕೆ ಪ್ರಾಧಾನ್ಯತೆಯನ್ನು ನಿಜವಾಗಿ ಕೊಡ್ತಾ ಬಂದರೆ ನೀವು ಅತ್ಯುನ್ನತವಾದಂತಹ ಸ್ಥಾನವನ್ನು ಪಡಿತೀರಾ. ನಿಮ್ಮ ಆತ್ಮಸ್ಥೈರ್ಯ ಹೆಚ್ಚಾಗತ್ತೆ. ಜೊತೆಗೆ ಆತ್ಮಬಲದ ಬೆಳವಣಿಗೆಯೊಂದಿಗೆ ಜೀವನದಲ್ಲೂ ಕೂಡ ಯಶಸ್ಸಿನ ಪಥದಲ್ಲಿ ನಿರಂತರವಾಗಿ ನಿರ್ವಿಘ್ನವಾಗಿ ಸಾಗುವಂಥ ಯೋಗಗಳು ಕಂಡುಬರ್ತದೆ. ಇಂತಹ ಉತ್ತಮವಾದಂತಹ ಫಲ ನಿಮಗೆ ಖಂಡಿತವಾಗಿಯೂ ಸಿಗ್ತದೆ ಎನ್ನುವುದರಲ್ಲಿ ನಮಗೆ ಯಾವ ಸಂದೇಹ ಇಲ್ಲ. ಅದನ್ನು ಪಡೆಯಲಿಕ್ಕೆ ನಿಮಗೆ ಅಸಾಧ್ಯವಾಗ್ತಾ ಇದ್ದರೆ ಅದಕ್ಕೇನು ಬೇರೆ ಕಾರಣ, ಅದಕ್ಕೆ ಪ್ರಶ್ನೆ ಮಾರ್ಗವನ್ನು ಅನುಸರಿಸ್ಬೋದು. ಡಿಸ್ಕ್ರಿಪ್ಷನಲ್ಲಿ how to contact ಎನ್ನುವಂತಹ ನಮ್ಮ ವಿಡಿಯೋ ಲಿಂಕ್ ಇದೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅದು ಹರಿದಾಡ್ತಾ ಇದೆ. ಅದನ್ನು ನೀವು ನೋಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಮಾರ್ಗದರ್ಶನ ಪಡಿಬೋದು. ಬೇಡ ಅಂತ ಅನಿಸಿದರೆ ಖಂಡಿತವಾಗಿ ನಿಮ್ಮ ತಾಯಿ ತಂದೆ ಸಲಹೆಯನ್ನು ಕೇಳಿ, ನಿಮಗೆ ಮುಖ್ಯವಾಗಿ ಹಿತೈಷಿಗಳು ಯಾರಿದ್ದಾರೆ ಅವರನ್ನು ಕೇಳಿ, ಸರಿಯಾಗಿ ತಿಳಿದುಕೊಂಡವರಲ್ಲಿ ನಿಸ್ವಾರ್ಥವಾಗಿ ನಿಮಗೆ ಮಾರ್ಗದರ್ಶನ ಮಾಡುವ ವ್ಯಕ್ತಿಗಳಲ್ಲಿ ಕೇಳಿ. ಆಗ ನಿಮ್ಮ ಜೀವನಕ್ಕೆ ಉತ್ತಮವಾದ ಮಾರ್ಗದರ್ಶನ ಸಿಕ್ಕಿ ನಿಮ್ಮ ನಿರ್ಧಾರಗಳು ಯಶಸ್ಸಿನತ್ತ ಹೋಗುವಂಥ ಎಲ್ಲ ಪ್ರಕ್ರಿಯೆಗಳು ಉಂಟಾಗ್ತದೆ ಮಿತ್ರರೇ.
ಅಂತಹ ಒಂದು ಉತ್ತಮ ಫಲವನ್ನು ನೀವು ಅನುಭವಿಸಲಿ ಎಂಬುದೇ ನಮ್ಮ ಆಶಯ. ಆದ್ದರಿಂದ ಜಗತ್ತಿನಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸಂತೋಷಗಳು ಉಂಟಾಗ್ತದೆ. ಆ ಸಂತೋಷ ಕ್ಷಣಿಕವಾಗಿಯೂ ಇರ್ತದೆ. ಆದರೆ ನಿರಂತರವಾದಂತಹ ಸಂತೋಷ ಎನ್ನುವುದು ಎಲ್ಲ ವ್ಯಕ್ತಿಗಳಿಗೂ ಸಿಗುವುದಿಲ್ಲ. ಆದರೆ ಸಿಗುವಂಥ ಯೋಗ ಸೃಷ್ಟಿಸಿಕೊಳ್ಬೇಕಾಗ್ತದೆ. ಅದೇ ಭಗವಂತನ ದೈವಬಲ ಎಂಬುದಾಗಿ ಹೇಳ್ತೇವೆ. ಆ ದೈವಬಲ ನಿಮ್ಮದಾಗಲಿ. ಸದಾಕಾಲ ಈ ಒಂದು ತಾಯಿ ತಂದೆಯ ನಮಸ್ಕಾರ, ಗುರು, ಗಣಪತಿ, ಕುಲದೇವರ ಆರಾಧನೆ ಮಾಡ್ತಕ್ಕಂತಹ ಬುದ್ಧಿಯನ್ನು ಸಂಸ್ಕಾರದತ್ತ ಒಯ್ಯುವಂತಹ, ಆ ಬುದ್ಧಿಯ ಮೂಲಕವಾಗಿ ಮನೋನಿಗ್ರಹ ಮಾಡುವಂತಹ ಒಂದು ಸತ್ವ ಶಕ್ತಿಯನ್ನು ಜಾಗೃತ ಮಾಡಿಕೊಳ್ಳುವಂತಹ ಸಂಸ್ಕಾರ ನಿಮ್ಮದಾಗಲಿ. ಆ ಮೂಲಕವಾಗಿ ಈ ಒಂದು ಚೈತ್ರ ಮಾಸದ ಸಂಪೂರ್ಣ ಉತ್ತಮ ಫಲ ನಿಮ್ಮದಾಗ್ತದೆ. ಮಿತ್ರರೇ, ಈ ವಿಡಿಯೋವನ್ನು ಅನೇಕರಿಗೆ ಸೇ ದಯವಿಟ್ಟು ಶೇರ್ ಮಾಡಿ. ಆ ಮೂಲಕ ಅವರಿಗೊಂದು ಮಾಹಿತಿ ಸಿಗುವಂತಾಗಲಿ. ಅಂತಹ ಒಂದು ಉತ್ತಮವಾದ ಕೆಲಸವನ್ನು ನೀವು ಮಾಡ್ತೀರಾ ಹಾಗೆ ಅಂತ ನಾವು ಭಾವಿಸ್ತೇವೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಯಾವುದೇ ರೀತಿಯಾದಂತಹ ಪ್ರಶ್ನೆಗಳು ಬರ್ಬೋದು. ಇಲ್ಲಿ ರಾಶಿ ಫಲದಕ್ಕಿಂತ ಬೇರೆದನ್ನು ಹೇಳಿದ ಹೆಚ್ಚಿಗೆ ಅಂತ ಅನಿಸ್ಬೋದು. ರಾಶಿ ಫಲವೇ ಐದು ಪರ್ಸೆಂಟು. ಅದನ್ನು ಮೂಲ ಜಾತಕವನ್ನು ಪರಿಶೀಲನೆ ಮಾಡಬೇಕು. ನಿಮ್ಮ ಜೊತೆ ಬಂದು ಸಾಕ್ಷಾತ್ ಮಾತನಾಡಿದಾಗ ಮಾತ್ರ ಅದಕ್ಕೆ ಸರಿಯಾದಂಥ ಪರಿಹಾರಗಳು, ಉನ್ನತಿಗೆ ಮಾರ್ಗದರ್ಶನ ಇತ್ಯಾದಿಗಳು ಸಿಗೋದಕ್ಕೆ ಸಾಧ್ಯ ಆಗುತ್ತೆ ಮಿತ್ರರೇ. ಇರಲಿ, ಈ ಒಂದು ವಿಡಿಯೋದ ಕೊನೆ ಭಾಗಕ್ಕೆ ಬರೋಣ. ಇದನ್ನು ದಯವಿಟ್ಟು ಅನೇಕರಿಗೆ ಶೇರ್ ಮಾಡಿ, ಯಾಕೆಂದರೆ ಅನೇಕ ರೀತಿಗೆ ಹೆಲ್ಪ್ ಆಗುತ್ತೆ, ಅನೇಕ ಜನರಿಗೆ ತುಂಬ ಹೆಲ್ಪ್ ಆಗುತ್ತೆ. ಕಾರಣ, ಈ ರೀತಿ ಹೇಳುವುದರಿಂದ ಇದು ಮಾಡಲಿಕ್ಕೆ ಸಾಧ್ಯನಾ ಅಂತ ಅನಿಸ್ಬೋದು ನಿಮಗೆ. ಯಾಕೆಂದರೆ ಯಾವ ರಾಶಿಯವರಿಂದ ನಿಮಗೆ ಅನುಕೂಲ ಆಗುತ್ತೆ, ಯಾವ ರೀತಿಯಾದ ಸಹಕಾರ ಯಾವ ರಾಶಿಯವರಿಂದ ನಿಮಗೆ ಸಿಗ್ತದೆ ಅಂತ ಒಂದು ಚಿಂತನೆ ಇದೆ. ಯಾವ ರಾಶಿಯವರಿಂದ ನೀವು ಸ್ವಲ್ಪ ವ್ಯಾವಹಾರಿಕವಾಗಿ ಎಚ್ಚರದಿಂದ ವ್ಯವಹಾರ ಮಾಡೋದು ಒಳ್ಳೆಯದು ಎಂಬ ಚಿಂತನೆಯನ್ನು ನಾವು ಮಾಡಿಕೊಂಡು ಹೇಳ್ತಾ ಇದ್ದೇವೆ. ಇದು ಅನೇಕರಿಗೆ ಖಂಡಿತವಾಗಿಯೂ ಸಹಾಯ ಆಗ್ಬೋದು. ಮೊದಲು ನೋಡೋಣ, ಈ ಒಂದು ಸಿಂಹರಾಶಿಯವರಿಗೆ ಯಾರಿಂದೆಲ್ಲ ತುಂಬ ಅನುಕೂಲ ಆಗ್ಬೋದು. ಈ ರಾಶಿಯನ್ನೆಲ್ಲ ಕೇಳ್ಕೊಂಡು ವ್ಯವಹಾರ ಮಾಡೋಕ್ಕಾಗತ್ತಾ? ಮಾಡ್ತಾ ಇದ್ದಾರೆ ಮಿತ್ರರೇ, ಅನೇಕರು ಮಾಡ್ತಾ ಇದ್ದಾರೆ. ನನಗೆ ಈ ಒಂದು ಚಿಂತನೆ ಬರೋದಕ್ಕೆ ಹಾಗೆ ಮಾಡ್ತಾ ಇದ್ದವರೇ ಕಾರಣ ಆಗಿದ್ದಾರೆ ಅನ್ನೋದು ಸತ್ಯ. ಯಾಕೆಂದರೆ ಇದನ್ನು ರಾಶಿ ಭವಿಷ್ಯದಲ್ಲಿ ಇವತ್ತಿನವರೆಗೂ ನಾವು ಹೇಳಿಲ್ಲ. ಅನೇಕ ದಿವಸದಿಂದ, ಅನೇಕ ತಿಂಗಳಿಂದ ನಮಗೆ ವಿಡಿಯೋ ಮಾಡಲಿಕ್ಕೂ ಆಗಿರಲಿಲ್ಲ. ಆದರೆ ಅನೇಕ ಜನರು ಬಂದಾಗ ನಮ್ಗೆ ಆಶ್ಚರ್ಯ ಆಗ್ತಾ ಇತ್ತು ಕೆಲವೊಮ್ಮೆ, ಇಷ್ಟೊಂದು ಆಳವಾದ ಚಿಂತನೆ ಮೂಲಕ ವ್ಯವಹಾರ ಮಾಡೋರು ಇದ್ದಾರಾ ಅಂತ. ಖಂಡಿತವಾಗಿದ್ದಾರೆ. ಪ್ರತಿಯೊಂದನ್ನು ಕೂಡ ತಿಳಿದುಕೊಂಡು ಆ ಮೂಲಕವಾಗಿ ಸ್ವಾಭಾವಿಕವಾಗಿದೆ. ಹೇಗಿದೆ ಅಂತಂದರೆ, ಯಾವ ವ್ಯಕ್ತಿಯ ಸ್ವಭಾವ ಹೇಗಿದೆ, ಸುಳ್ಳು ಹೇಳ್ತಾನ ಸತ್ಯ ಹೇಳ್ತಾನ ತಿಳ್ಕೊಂಡು ವ್ಯವಹಾರ ಮಾಡೋದು ಸಾಮಾನ್ಯ ಜ್ಞಾನ. ಅದೇ ರೀತಿಯಾಗಿ ಯಾವ ರಾಶಿಯಿಂದ ಸಹಕಾರ ಸಿಗುತ್ತೆ ಅವರಿಂದ, ಹಾಗಂತ ಯಾವುದೇ ರಾಶಿಯವರು ಸುಳ್ಳು ಹೇಳ್ಬೋದು, ಸತ್ಯನೂ ಹೇಳ್ಬೋದು. ಯಾವುದೇ ರಾಶಿಯವರು ಕಳ್ಳತನ ಮಾಡಿರ್ಬೋದು, ಕಳ್ಳತನ ಮಾಡದೇ ಇರೋರು ಇರ್ಬೋದು. ಹಾಗೆ ದೋಷಗಳು ಯಾವ ರಾಶಿಯವರಿಗೂ ಇರ್ಬೋದು, ಇರದೇ ಇರ್ಬೋದು. ಯಾವ ನಕ್ಷತ್ರಗಳು ದೋಷಯುಕ್ತವಾಗಿಲ್ಲ, ಯಾವ ರಾಶಿಗಳು ದೋಷಯುಕ್ತವಾಗಿಲ್ಲ. ಮನುಷ್ಯನ ಸಂಸ್ಕಾರ ಮಾತ್ರ ದೋಷವಾಗ್ತ ದೋಷಯುಕ್ತವಾಗಿರ್ತದೆ. ಹಾಗಾಗಿ ಆ ಸಂಸ್ಕಾರದ ಪ್ರತೀಕವನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಹೆಚ್ಚಿನ ರೀತಿಯಲ್ಲಿ ಈ ಒಂದು ರಾಶಿ ಚಿಂತನೆಯನ್ನು ಗಮನಿಸಿದಾಗ ಯಾವ ರಾಶಿಯವರು ಈ ಸಿಂಹರಾಶಿಯವರಿಗೆ ಪೂರಕವಾಗಿರ್ತಾರೆ ಅಥವಾ ಸಹಕಾರ ಕೊಡೋದಕ್ಕೆ ಮುಂದೆ ಬರೋದಕ್ಕೆ ಸಾಧ್ಯ, ಅವರ ಮೂಲಕವಾಗಿ ನಿಮ್ಮ ಉನ್ನತಿಗೆ ಉನ್ ಉತ್ತಮವಾದ ಮಾರ್ಗ. ಕೆಲವೊಮ್ಮೆ ಕೆಲವರಿಂದ ಕೆಟ್ಟದು ಆಗತ್ತೆ, ಅದು ಅದು ಒಳ್ಳೆಯದಕ್ಕಾಗಿ ಆಗಿರುತ್ತೆ. ಆಗ ಇಂಥ ರಾಶಿಯವರು ಕೂಡ ಕೆಟ್ಟದ್ದು ಮಾಡಿದ್ರೂ ಒಳ್ಳೆಯದಾಗ್ತದೆ. ಅದನ್ನು ಯಾವ ರಾಶಿಯವರು ಕೆಟ್ಟದ್ದು ಮಾಡಿದ್ರೂ ಒಳ್ಳೆಯದಾಗತ್ತೆ, ಅಥವಾ ಯಾರ ಯಾವ ರಾಶಿಯವರ ಜೊತೆಗೆ ವ್ಯವಹಾರ ಮಾಡಿದಾಗ ಉತ್ತಮವಾದಂತಹ ಒಂದು ಸಹಕಾರ ಸಿಗತ್ತೆ ಅಂತ ನೋಡೋಣ. ಇಲ್ಲಿ ಕನ್ಯಾ ರಾಶಿಯವರಿಂದ ಸಿಂಹರಾಶಿಯವರಿಗೆ ಉತ್ತಮವಾದಂತಹ ಹಣಕಾಸಿನ ಹರಿವು ಇರ್ಬೋದು, ಕುಟುಂಬದಲ್ಲಿ ಆಗುವ ಗೊಂದಲಗಳಿರ್ಬೋದು, ಅದಕ್ಕೆಲ್ಲ ಪರಿಹಾರ, ಮಾರ್ಗದರ್ಶನ ಎಲ್ಲ ಸಿಗುವ ಯೋಗ ಇದೆ. ಅದೇ ರೀತಿಯಾಗಿ ಇನ್ನು ಈ ಒಂದು ಸಿಂಹರಾಶಿಯವರಿಗೆ ಕುಂಭರಾಶಿಯವರಿಂದ ಅತ್ಯುತ್ತಮವಾದಂತಹ ಸಹಕಾರ ಸಿಗುವ ಯೋಗ ಇದೆ. ಕುಂಭರಾಶಿ ಆದ ಮೇಲೆ ಮೇಷರಾಶಿಯವರಿಂದ ಅತಿ ಉತ್ತಮವಾದಂತಹ ದೈವಬಲ, ಮನೋಬಲ ಎಲ್ಲ ಸಿಗುವಂಥ ಯೋಗ ಇದೆ. ಇನ್ನು ಸಿಂಹರಾಶಿಯವರಿಗೆ ಈ ಒಂದು ಮಿಥುನ ರಾಶಿಯವರಿಂದ ಅತ್ಯುತ್ತಮವಾದ ಫಲ ಸಿಗುವಂತಹ ಲಕ್ಷಣಗಳಿದೆ ಮಿತ್ರರೇ. ಆದ್ದರಿಂದ ಈ ಒಂದು ರಾಶಿಯ ಫಲ ಅತ್ಯುತ್ತಮವಾಗಿ ಸಿಗುವಂತಹ ಕ್ರಿಯೆ ನಿಮಗೆ ಆಗಲಿ, ಅದಕ್ಕೆ ಪೂರಕವಾಗಿ ನೀವಿರಿ. ಯಾರಿಂದ ದೂರ ಇದ್ದರೆ ಒಳ್ಳೆಯದು? ಮಕರ ರಾಶಿಯವರಿಂದ ಸ್ವಲ್ಪ ಎಚ್ಚೆತ್ಕೊಂಡು ವ್ಯವಹಾರ ಮಾಡಿ. ಅದೇ ರೀತಿಯಾಗಿ ಮೀನರಾಶಿಯವರಿಂದ ಎಚ್ಚೆತ್ಕೊಂಡು ವ್ಯವಹಾರ ಮಾಡಿ, ಹಾಗೆ ಕರ್ಕಾಟಕ ರಾಶಿಯವರಿಂದ ಎಚ್ಚೆತ್ಕೊಂಡು ವ್ಯವಹಾರ ಮಾಡಿ ಎಂಬುದಾಗಿ ನಾವು ಸಾಮಾನ್ಯ ಸೂಚನೆಯನ್ನು ಕೊಡ್ತೇವೆ ಮಿತ್ರರೇ. ದಯವಿಟ್ಟು ಎಲ್ಲ ರೀತಿಯ ಶುಭ ಫಲಗಳು ಈ ಕ್ರೋಧಿನಾಮ ಸಂವತ್ಸರದ ವಸಂತ ಋತುವಿನ ಚೈತ್ರ ಮಾಸದಲ್ಲಿ ನಿಮ್ಮ ಜೀವನದ ಉನ್ನತಿಯ ಫಲಗಳಾಗಿ ಪರಿಣಮಿಸಲಿ. ಉನ್ನತಿಯ ನಿರ್ಧಾರಗಳು ಎಲ್ಲವೂ ಕೂಡ ನಿಮ್ಮದಾಗಲಿ. ಹಾಗಾಗಿ ನಾವು ನಂಬಿದ ದೇವರಲ್ಲಿ ನಿಮಗೆಲ್ಲ ಒಳಿತಾಗಲಿ ಅಂತ ಭಾವಿಸ್ತೇವೆ. ಸನಾತನ ಆರ್ಷ ಪರಂಪರೆಯಂತೆ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಆತ್ಮನಿರ್ಭರ ಭಾರತಂ ಎನ್ನುವಂತಹ ವಾಕ್ಯದ ಅಡಿಯಲ್ಲಿ ಕೂಡ ನಿಮ್ಮ ಆತ್ಮಬಲ ಹೆಚ್ಚಿಸುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಟ್ಟಿದ್ದೇವೆ. ನಿಮಗಿನ್ನೂ ಕೆಲವೊಮ್ಮೆ ಹಿನ್ನಡೆ ಆಗ್ತಾ ಇದ್ದರೆ ದಯವಿಟ್ಟು ಸಂಪರ್ಕಿಸಿ. ನಿಮ್ಮ ಒಳ್ಳೆಯ ಮಾರ್ಗದರ್ಶನ ನೀಡುವಂಥ ವ್ಯಕ್ತಿಗಳನ್ನು ಸಂಪರ್ಕಿಸಿ, ನಮ್ಮನ್ನು ಕೂಡ ಸಂಪರ್ಕಿಸಿ. ಧನ್ಯವಾದಗಳು ಮಿತ್ರರೇ. ಲೋಕಾ ಸಮಸ್ತ ಸುಖಿನೋ ಭವಂತು.